ಹಿಂದೂ ಧಾರ್ಮಿಕ ತಿದ್ದುಪಡಿ ವಿಧೇಯಕ ತಿರಸ್ಕಾರ ಆಗಿದೆ. ವಿಧಾನ ಪರಿಷತ್ನಲ್ಲಿ ಬಿಜೆಪಿ ಇದನ್ನ ತಿರಸ್ಕರಿಸಿದೆ. ನೋಡಿ, ಈಗ ಇದು ಜಟಾಪಟಿಗೆ ಕಾರಣ ಆಗಿತ್ತು. ಆಲ್ರೆಡಿ ವಿಧಾನಸಭೆಯಲ್ಲಿ ಇದರ ಬಗ್ಗೆ ಮಂಡನೆಯಾಗಿ ಅದು ಅಲ್ಲಿ ಪ್ರಸ್ತಾವನೆ ಕೂಡ ಆಯಿತು. ಬಟ್ ಈಗ ವಿಧಾನ ಪರಿಷತ್ನಲ್ಲಿ ಆಗಬೇಕಲ್ವಾ, ಅದೀಗ ಹಾಗೆ ಪೆಂಡಿಂಗ್ ಉಳಿತು. ಧ್ವನಿಮತದ ಮೂಲಕ ಧಾರ್ಮಿಕ ದತ್ತಿ ವಿಧೇಯಕವನ್ನು ತಿರಸ್ಕಾರ ಮಾಡಿದ್ದಾರೆ ಬಿಜೆಪಿಯ ಸದಸ್ಯರು. ಪರಿಷತ್ನಲ್ಲಿ ಪ್ರತಿಧ್ವನಿಸಿದೆ ಜೈ ಶ್ರೀರಾಮ್, ಜೈ ಭೀಮ್, ಜೈ ಭಾರತ್ ಘೋಷಣೆಗಳು. ಸದನವನ್ನ ಸೋಮವಾರಕ್ಕೆ ಮುಂದೂಡಿದ್ದಾರೆ ಸಭಾಪತಿ ಹೊರಟ್ಟಿ. ಹಿಂದೂ ಧಾರ್ಮಿಕ ತಿದ್ದುಪಡಿ ವಿಧೇಯಕ ಕೆಲವೊಂದಿಷ್ಟು ಮಾರ್ಪಾಡುಗಳನ್ನು ಸರ್ಕಾರ ಮಾಡಿತ್ತು. ಈಗ ಬಿಜೆಪಿಯ ಸದಸ್ಯರು ಅದನ್ನು ತಿರಸ್ಕರಿಸಿದ್ದಾರೆ. ಇದು ರಾಜಕೀಯ ಕೆಸರುಚಾಟಕ್ಕೆ ಕಾರಣ ಆಗಿತ್ತು. ಅಂದರೆ ಈಗ ಮುಜರಾಯಿ ಇಲಾಖೆಗೆ ಒಳಪಡುವಂಥ ದೇವಸ್ಥಾನಗಳು ಸರ್ಕಾರಕ್ಕೆ ಇಂತಿಷ್ಟು ಅಂಥೇಳಿ ಹಣವನ್ನು ಕೊಡಬೇಕು ಅನ್ನುವಂಥ ತಿದ್ದುಪಡಿ ಕಾಯ್ದೆ.
ಅವಕಾಶ ಕೊಟ್ಟಿದೆ. ಅವರು ಮುಗಿದ ನಂತರ
ಹೇಳಿ.
ಸರ್, ನಿಮಗ್
ಅವ್ರು ಈಲ್ಡಾದ್ರೆ ಮಾತನಾಡಿ, ಯಾರು ಮಂತ್ರಿಗಳು ಈಲ್ಡಾದ್ರೆ ಮಾತನಾಡಿ.
ದೊಡ್ಡ ಮೊತ್ತ ಅಲ್ಲ ಇದು, 50 ಕೋಟಿ ತಮ್ಮಿಂದ ಒಂದ್
ಈಗ ಇದಕ್ಕೆ
ಕೂತ್ಕೊಳ್ಳಿ.
ಒಳ್ಳೇದೇ ಆಗುತ್ತೆ ಸರ್.
ಸರ್, ಎರಡೇ
ನೋಡಿ, ಅವ್ರ
ಒಂದ್ ಜನ್ಮದಲ್ಲಿ ಉಳಿಯುತ್ತೆ ಸರ್.
ಕೇಳಿ, ಒಂದ್
50 ಕೋಟಿ ಸರ್.
ಮಂತ್ರಿಗಳಿಗೆ ಉತ್ತರ ಕೊಡೋದಕ್ಕೆ ಅವಕಾಶ
ನಿಮಿಷ, ಒಂದ್ ನಿಮಿಷ,
ತಮ್ಮಿಂದ ಒಳ್ಳೇದಾಗ್ಲಿ ಸರ್, ಮಾಡಿ ಸರ್.
ಕೊಟ್ಟಿದೆ. ಅವರು ಮುಗಿದ ನಂತರ
ಹೇಳಿ.
ಸರ್, ನಿಮಗ್ ಮಾಡಕ್ ಸಾಧ್ಯತೆ ಇದೆ ಸರ್, ನಿಮ್ಮಿಂದಾನೇ ಆಗ್ಲಿ ಸರ್, ಈ ದೈವ ಕಾರ್ಯ ನಿಮ್ಮಿಂದ ಆಗ್ಲಿ.
ಕೂತ್ಕೊಳ್ಳಿ ತೇಜಸ್ವಿನಿ ಗೌಡ್ರೆ. ನೋಡಿ, ಇಲ್ಲ, ನೋಡಿ, ವಿರೋಧ ಪಕ್ಷ ನಾನು ಸಭಾನಾಯಕರೇ, ಆಯ್ತು, ಸಮಯ ಆಗಿದೆ, ಸಮಯ ಆಗಿದೆ.
ಅಲ್ಲ, ಯಾರ ಹಿಂದೆ ಮಾಡಿ ಅದು ಇವರಿಂದ ಆಗ್ಬೇಕು ಅಂತ ಇರ್ಬೇಕಲ್ಲ.
ಇನ್ನು ಇದಕ್ಕೆ ಹೆಚ್ಚಿಗೆ ಚರ್ಚೆಗಿಲ್ಲ.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದೇ ನಿಮಿಷ.
ವಿಧಾನಸಭೆಯಿಂದ ಅಂಗೀಕೃತವಾದ, ಒಂದ್ ನಿಮಿಷ ನೀವು ನೋಡಿ,
ಅಲ್ಲ, ಸರ್ಕಾರ ತಪ್ಪು ಸರಿ ಮಾಡ್ಕೊಳ್ತಾರೆ ಅಂತ ಹೇಳಿ ಆದ್ರೆ ಒಂದು ಅವಕಾಶ ಕೊಡಿ ತಾವು.
ಅವ್ರು ಈಲ್ಡಾದ್ರೆ ಮಾತನಾಡಿ, ಯಾರು ಮಂತ್ರಿಗಳು ಈಲ್ಡಾದ್ರೆ ಮಾತನಾಡಿ.
ದೊಡ್ಡ ಮೊತ್ತ ಅಲ್ಲ ಇದು, 50 ಕೋಟಿ ತಮ್ಮಿಂದ ಒಂದ್
ಈಗ ಇದಕ್ಕೆ
ಕೂತ್ಕೊಳ್ಳಿ.
ಒಳ್ಳೇದೇ ಆಗುತ್ತೆ ಸರ್.
ಸರ್, ಎರಡೇ
ನೋಡಿ, ಅವ್ರ ಮಂತ್ರಿಗಳಿಗೆ ಉತ್ತರ ಕೊಡೋದಕ್ಕೆ ಅವಕಾಶ ಕೊಟ್ಟಿದೆ.
ಒಂದ್ ಜನ್ಮದಲ್ಲಿ ಉಳಿಯುತ್ತೆ ಸರ್. 50 ಕೋಟಿ ಸರ್. ತಮ್ಮಿಂದ ಒಳ್ಳೇದಾಗ್ಲಿ ಸರ್, ಮಾಡಿ ಸರ್.
ಅವರು ಮುಗಿದ ನಂತರ
ಹೇಳಿ.
ಸರ್, ನಿಮಗ್ ಮಾಡಕ್ ಸಾಧ್ಯತೆ ಇದೆ ಸರ್, ನಿಮ್ಮಿಂದಾನೇ ಆಗ್ಲಿ ಸರ್, ಈ ದೈವ ಕಾರ್ಯ ನಿಮ್ಮಿಂದ ಆಗ್ಲಿ.
ಕೂತ್ಕೊಳ್ಳಿ ತೇಜಸ್ವಿನಿ ಗೌಡ್ರೆ. ನೋಡಿ, ಇಲ್ಲ, ನೋಡಿ, ವಿರೋಧ ಪಕ್ಷ ನಾನು ಸಭಾನಾಯಕರೇ, ಆಯ್ತು, ಸಮಯ ಆಗಿದೆ, ಸಮಯ ಆಗಿದೆ.
ಅಲ್ಲ, ಯಾರ ಹಿಂದೆ ಮಾಡಿ ಅದು ಇವರಿಂದ ಆಗ್ಬೇಕು ಅಂತ ಇರ್ಬೇಕಲ್ಲ.
ಇನ್ನು ಇದಕ್ಕೆ ಹೆಚ್ಚಿಗೆ ಚರ್ಚೆಗಿಲ್ಲ.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದೇ ನಿಮಿಷ.
ವಿಧಾನಸಭೆಯಿಂದ ಅಂಗೀಕೃತವಾದ, ಒಂದ್ ನಿಮಿಷ ನೀವು ನೋಡಿ,
ಅಲ್ಲ, ಸರ್ಕಾರ ತಪ್ಪು ಸರಿ ಮಾಡ್ಕೊಳ್ತಾರೆ ಅಂತ ಹೇಳಿ ಆದ್ರೆ ಒಂದು ಅವಕಾಶ ಕೊಡಿ ತಾವು.
ಅವ್ರು ಈಲ್ಡಾದ್ರೆ ಮಾತನಾಡಿ, ಯಾರು ಮಂತ್ರಿಗಳು ಈಲ್ಡಾದ್ರೆ ಮಾತನಾಡಿ.
ದೊಡ್ಡ ಮೊತ್ತ ಅಲ್ಲ ಇದು, 50 ಕೋಟಿ ತಮ್ಮಿಂದ ಒಂದ್
ಈಗ ಇದಕ್ಕೆ
ಕೂತ್ಕೊಳ್ಳಿ.
ಒಳ್ಳೇದೇ ಆಗುತ್ತೆ ಸರ್.
ಸರ್, ಎರಡೇ
ನೋಡಿ, ಅವ್ರ ಮಂತ್ರಿಗಳಿಗೆ ಉತ್ತರ ಕೊಡೋದಕ್ಕೆ ಅವಕಾಶ ಕೊಟ್ಟಿದೆ.
ಒಂದ್ ಜನ್ಮದಲ್ಲಿ ಉಳಿಯುತ್ತೆ ಸರ್. 50 ಕೋಟಿ ಸರ್. ತಮ್ಮಿಂದ ಒಳ್ಳೇದಾಗ್ಲಿ ಸರ್, ಮಾಡಿ ಸರ್.
ಅವರು ಮುಗಿದ ನಂತರ
ಹೇಳಿ.
ಸರ್, ನಿಮಗ್ ಮಾಡಕ್ ಸಾಧ್ಯತೆ ಇದೆ ಸರ್, ನಿಮ್ಮಿಂದಾನೇ ಆಗ್ಲಿ ಸರ್, ಈ ದೈವ ಕಾರ್ಯ ನಿಮ್ಮಿಂದ ಆಗ್ಲಿ.
ಕೂತ್ಕೊಳ್ಳಿ ತೇಜಸ್ವಿನಿ ಗೌಡ್ರೆ. ನೋಡಿ, ಇಲ್ಲ, ನೋಡಿ, ವಿರೋಧ ಪಕ್ಷ ನಾನು ಸಭಾನಾಯಕರೇ, ಆಯ್ತು, ಸಮಯ ಆಗಿದೆ, ಸಮಯ ಆಗಿದೆ.
ಅಲ್ಲ, ಯಾರ ಹಿಂದೆ ಮಾಡಿ ಅದು ಇವರಿಂದ ಆಗ್ಬೇಕು ಅಂತ ಇರ್ಬೇಕಲ್ಲ.
ಇನ್ನು ಇದಕ್ಕೆ ಹೆಚ್ಚಿಗೆ ಚರ್ಚೆಗಿಲ್ಲ.